ಕೊಂಕಣಿ ಖಾರ್ವಿ ಸಮಾಜಕ್ಕೂ ಶ್ರೀ ಶೃಂಗೇರಿ ಶಾರದಾ ಪೀಠಕ್ಕೂ ಏನಿದು ಸಂಬಂಧ? ಪ್ರತಿಯೊಬ್ಬ ವ್ಯಕ್ತಿಗೂ ಅಥವಾ ಸಮುದಾಯಕ್ಕೆ ಮಾರ್ಗದರ್ಶನ ನೀಡಲು, ಸನ್ಮಾರ್ಗ ತೋರಿಸಲು ಗುರು ಅನುಗ್ರಹ ಬಹುಮುಖ್ಯ. ಗುರುಗಳ ಮಾರ್ಗದರ್ಶನದಲ್ಲಿ ನಡೆದು ಭವಸಾಗರದಂತೆ ಇರುವ ನಮ್ಮ ಜೀವನ ನೌಕೆಯನ್ನು ಗುರುಗಳೇ ನಡೆಸಬಲ್ಲರು. ಶೃಂಗೇರಿ ಮಠಕ್ಕೂ ಕೊಂಕಣಿ ಖಾರ್ವಿ ಸಮುದಾಯಕ್ಕೂ ಅವಿನಾಭಾವ ಸಂಬಂಧ ಇದೆ. ಕ್ಷತ್ರಿಯ ಮರಾಠ ಜಾತಿಗೆ ಸೇರಿದ ಖಾರ್ವಿ ಸಮುದಾಯ ದಕ್ಷಿಣ ಮರಾಠ, ಈಗಿನ ಗೋವಾ ಪ್ರದೇಶದಲ್ಲಿ ಶಿವಾಜಿ ಆಸ್ಥಾನದಲ್ಲಿ ಸೈನಿಕರಾಗಿದ್ದವರು. ಮರಾಠ ಸಾಮ್ರಾಜ್ಯದ ನಂತರ ಖಾರ್ವಿ ಸಮುದಾಯ ಮೀನುಗಾರಿಕೆ ಪ್ರವೃತ್ತಿಯನ್ನು ಆರಿಸಿಕೊಂಡು ಪೋರ್ಚುಗೀಸರ ದಾಳಿಯಿಂದ ಅವರ ಬೆದರಿಕೆಗೆ ಮತಾಂತರ ಆಗದೆ ತನ್ನ ತನ, ಅಂದರೆ ತನ್ನ ಧರ್ಮವನ್ನು ಉಳಿಸಿಕೊಳ್ಳಲು ಗೋವಾದಿಂದ ವಲಸೆಯಾಗಿ ಕರ್ನಾಟಕಕ್ಕೆ ಬಂದಾಗ ಶೃಂಗೇರಿ ಗುರುಪೀಠ ಅಂದು ನಮ್ಮ ಹಿರಿಯರಿಗೆ ಆಶ್ರಯ ನೀಡಿದ ಪೀಠ, ನಮ್ಮನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿದ ಪೀಠ ಶೃಂಗೇರಿ ಶ್ರೀ ಭಾರತೀ ತೀರ್ಥ ಸ್ವಾಮಿ ನಮ್ಮ ಕೊಂಕಣಿ ಖಾರ್ವಿ ಸಮುದಾಯದ ಗುರುಗಳಾಗಿ ಪಡೆದದ್ದು ನಮ್ಮ ಸೌಭಾಗ್ಯ. ಯಾಕೆಂದರೆ ನಮ್ಮ ಗುರುಗಳು ಯಾವತ್ತೂ ಹೆಚ್ಚಿನ ಸ್ವಾಮಿಗಳಾಗಿ ಜಾತಿ, ಮತ, ರಾಜಕೀಯ ಅಂತ ಜಾತಿ ರಾಜಕಾರಣ ಮಾಡಿದವರಲ್ಲ. ತನ್ನ ಕ್ಷೇತ್ರದಲ್ಲಿ ಸಾಮಾನ್ಯ ವ್ಯಕ್ತಿ ಬಂದರೂ ಒಂದು ಹಣ್ಣು ಮಂತ್ರಾಕ್ಷತೆ, ಮುಖ್ಯಮಂತ್ರಿ ಬಂದರೂ ಅದೇ ನಿಯಮ. ಶ್ರೀ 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 ಭಾರತೀ ತೀರ್ಥ ಸ್ವಾಮಿಯವರನ್ನು ನಮ್ಮ ಖಾರ್ವಿ ಸಮುದಾಯದ ಗುರುಗಳನ್ನಾಗಿ ಮತ್ತು ಶಿವಸ್ವರೂಪ ಆದಿ ಶಂಕರಾಚಾರ್ಯರ ಪೀಠವು ನಮ್ಮ ಗುರುಮಠವಾಗಿ ನಾವು ಪಡೆದದ್ದು ನಮ್ಮೆಲ್ಲರ ಪುಣ್ಯ. ಗುರುವಂದನಾ ಕಾರ್ಯ ಯಾಕೆ ಮಾಡಬೇಕು? ಅದಕ್ಕೂ ಕಾರಣವಿದೆ. ಪ್ರತಿ ವರ್ಷ ನಮ್ಮ ಸಮಾಜದ ಸಾಮೂಹಿಕ ಸಮಸ್ಯೆಗಳನ್ನು ಸ್ವಾಮಿಗಳ ಗಮನಕ್ಕೆ ತಂದು ಪರಿಹರಿಸಲು ಬೇಡಿಕೊಳ್ಳುವುದು. ನಮ್ಮ ಸಮುದಾಯ ಅನೇಕ ಸಮಸ್ಯೆಗಳಿಂದ ಸದೃಢವಾಗಿ ಗಟ್ಟಿಮುಟ್ಟಾಗಿ ಅಭಿವೃದ್ಧಿ ಹೊಂದಬೇಕಾದರೆ ಗುರುಬಲ, ಗುರುಗಳ ಆಶೀರ್ವಾದ, ಮಾರ್ಗದರ್ಶನ ಅತ್ಯಗತ್ಯ. ನಮ್ಮ ಸಮುದಾಯದ ಅದೆಷ್ಟೋ ಸಮಸ್ಯೆಗಳಿಗೆ ಮದುವೆ, ವರದಕ್ಷಿಣೆ, ಪೀಡೆ, ಮತಾಂತರ, ದೋಣಿ ಅಪಘಾತ, ಮೀನುಗಾರಿಕೆ ಸಮಸ್ಯೆಗಳಿಗೆ ಎಲ್ಲದಕ್ಕೂ ಶೃಂಗೇರಿ ಗುರುಗಳು ಶಕ್ತಿಶಾಲಿ. ಶಿವಸ್ವರೂಪ ಶಂಕರಾಚಾರ್ಯರ ಪೀಠದಲ್ಲಿ ಕುಳಿತು ಗುರುಗಳು ಎರಡು ಕೈ ಎತ್ತಿ ಆಶೀರ್ವದಿಸಿ ಮತ್ಸ್ಯಕಾಮ ನಶಿಸಿ ಒಳ್ಳೆ ಫಿಶಿಂಗ್ ಆಗುತ್ತೆ ಅಂತ ನುಡಿದ ಸಮಾಜದ ಇಂಥ ಎಷ್ಟೋ ಸಮಸ್ಯೆಗಳಿಗೆ ಗುರುಗಳು ಹೇಳಿದಾಗೆ ಪರಿಹರಿಸಿ ಸಮಾಜ ಅಭಿವೃದ್ಧಿ ಕಂಡಿದೆ, ನುಡಿದಂತೆ ನಡೆದಿದೆ. ಅವರ ಮಾತು ಎಂದೂ ಸುಳ್ಳಾಗಲಿಲ್ಲ. ಭಟ್ಕಳದ ವಸಂತ ಖಾರ್ವಿ ಹೇಳಿರುವಂತೆ ಮೊದಲ ಗುರುದರ್ಶನ ಆರಂಭಿಸಿದ್ದು ಎರಡು ಸಾವಿರರಲ್ಲಿ. ನಮ್ಮ ಸಮಾಜದ ಬಾಂಧವರು ಅನಾದಿ ಕಾಲದಿಂದಲೂ ಶೃಂಗೇರಿ ಪೀಠವನ್ನು ಗುರುಪೀಠವೆಂದು ನಂಬಿಕೊಂಡು ಅಲ್ಲಿ ಹೋಗಲು ಸಂಪರ್ಕ ಸೌಕರ್ಯ ಇಲ್ಲದ ಕಾಲದಲ್ಲಿ ಮದುವೆಯ ಪೂರ್ವ ಗುರು ಕಾಣಿಕೆಯನ್ನು ಕಾದಿರಿಸಿ ಅಥವಾ ಶೃಂಗೇರಿಗೆ ಮನಿ ಆರ್ಡರ್ ಮಾಡಿ ಕಳಿಸಿ ಆಶೀರ್ವಾದ ಪಡೆದುಕೊಳ್ಳುತ್ತಿದ್ದರು. ನಂತರ ದಿನಗಳಲ್ಲಿ ಲಗ್ನ ಪತ್ರಿಕೆ ಮುದ್ರಿಸುವ ಮೊದಲು ಶೃಂಗೇರಿ ಸ್ವಾಮಿಗಳಲ್ಲಿ ಹೋಗಿ ಆಶೀರ್ವಾದ ಪಡೆದು ಲಗ್ನ ಪತ್ರಿಕೆಯಲ್ಲಿ ಶೃಂಗೇರಿ ಶ್ರೀ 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 ಭಾರತೀ ತೀರ್ಥ ಆಶೀರ್ವಾದ ಎಂದು ಮುದ್ರಿಸುತ್ತಿದ್ದರು.
ಇಂದಿನ ತಲೆಮಾರು ಕೂಡ ಈ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಎಂದು ಮನವಿ ಮಾಡಿದರು. ಪ್ರತಿ ವರ್ಷ ಯಾಕೆ ಗುರುದರ್ಶನ ಮಾಡಬೇಕೆಂದರೆ ಅದು ವರ್ಷಕ್ಕೊಮ್ಮೆ ಬ್ಯಾಟರಿ ಚಾರ್ಜ್ ಮಾಡಿದಾಗೆ. ವರ್ಷಕ್ಕೆ ಒಂದ್ಸಲ ಒಂದು ಬ್ಯಾಟರಿ ಚಾರ್ಜ್ ಮಾಡಿದರೆ ಮಾತ್ರ ಒಂದು ವರ್ಷದವರೆಗೆ ಚಾರ್ಜ್ ಇರುತ್ತೆ. ಚಾರ್ಜ್ ಇದ್ದರೆ ಮಾತ್ರ ಅದರ ಶಕ್ತಿ ಇರುತ್ತೆ, ಅದೇ ನಮ್ಮನ್ನು ಕಾಯುತ್ತೆ ಅಂತ ಶ್ರೀ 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 ಭಾರತೀ ತೀರ್ಥ ಸ್ವಾಮಿಗಳು ಹೇಳಿದ್ದಾರೆ. ಶ್ರೀ ಶಾರದಾ ಗುರುಭ್ಯೋಂ ನಮಃ.